ಸ್ನೇಹಿತರೆ, ಒಂದು ಕಟುವಾದ ಸತ್ಯವನ್ನು ಹೇಳ್ತೀನಿ ಕೇಳಿ. ನಮ್ಮ ಸಿಟಿಯಲ್ಲಿ ಕೋಟಿ ಬೆಲೆ ಬಾಳುವ ಅಪಾರ್ಟ್ಮೆಂಟ್ಗಳನ್ನ ಕಟ್ಟುವ ಕಾರ್ಮಿಕ ರಾತ್ರಿ ಮಲಗೋದು ಕೇವಲ ಹತ್ತು ಬೈ ಹತ್ತು ಅಡಿಯ ಜಾಗದಲ್ಲಿ, ತಗಡಿನ ಶೀಟ್ನಲ್ಲಿ. ಅಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಸೇಫ್ಟಿ ಅಂತೂ ಇಲ್ಲವೇ ಇಲ್ಲ. ಆದ್ರೆ ಈ ಪರಿಸ್ಥಿತಿ ಈಗ ಬದಲಾಗ್ತಾ ಇದೆ. ಕಳೆದ ವಿಡಿಯೋದಲ್ಲಿ ನಾವು ಸಂಬಳ ಮತ್ತು ಕಾನೂನಿನ ಬಗ್ಗೆ ಮಾತಾಡಿದ್ವಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ತೆಗೆದುಕೊಂಡಿರುವ ಟೆಕ್ನಾಲಜಿ ಆಧಾರಿತ ನಿರ್ಧಾರಗಳನ್ನ ನೋಡ್ತೀರಾ. ಡ್ರೋನ್ಗಳನ್ನ ಬಳಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋದ್ರಿಂದ ಹಿಡಿದು ಮಕ್ಕಳಿಗಾಗಿ ಇಂಟರ್ನ್ಯಾಷನಲ್ ಲೆವೆಲ್ ಸ್ಕೂಲ್ ಅನ್ನ ಕಟ್ಟಿಸುವವರೆಗಿನ ಈ ಜರ್ನಿ ನಿಜವಾಗ್ಲೂ ರೋಚಕವಾಗಿದೆ. Welcome to the part three of Santosh Lad achievement. ನೋಡಿ, ಒಬ್ಬ ಕೂಲಿ ಕಾರ್ಮಿಕನಿಗೆ ಹುಷಾರಿಲ್ಲ ಅಂದ್ರೆ ಅವನು ಆಸ್ಪತ್ರೆಗಂತೂ ಹೋಗಲ್ಲ. ಯಾಕಂದ್ರೆ ಅವನು ಒಂದು ದಿನ ರಜೆ ಮಾಡಿದ್ರೆ ಅಂದಿನ ಊಟಕ್ಕೆ ಕಷ್ಟ ಆಗುತ್ತೆ ಅನ್ನೋ ಭಯ. ಈ ಸಮಸ್ಯೆಗೆ ಇಲಾಖೆ ಕಂಡುಹಿಡಿದ ಪರಿಹಾರವೇ ನೂರು ಹೈಟೆಕ್ ಸಂಚಾರಿ ಆರೋಗ್ಯ ಘಟಕಗಳು. ಇದು ಸುಮ್ಮನೆ ಹೆಸರಿಗೆ ಬಿಟ್ಟಿರೋ ವ್ಯಾನ್ ಅಲ್ಲ. ಆ ವ್ಯಾನ್ ನಲ್ಲಿ ಏನೇನಿರುತ್ತೆ ಗೊತ್ತಾ? ಒಬ್ಬ M B B S doctor, nurse, pharmacist ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಕೂಡ ಇರ್ತಾರೆ. ಇದು ಕಾರ್ಮಿಕರಿಗೆ ಕೆಲಸ ಮಾಡುವಂತಹ ಜಾಗದ ಸೈಟ್ಗೆ ಹೋಗುತ್ತೆ, ಅಲ್ಲಿ ಚೆಕ್ ಅನ್ನ ಮಾಡುತ್ತೆ. ಅತ್ಯಂತ ಮುಖ್ಯವಾಗಿ ಇದರಲ್ಲಿ ಜಿ ಪಿ ಎಸ್ ಅನ್ನ ಅಳವಡಿಸಿ ಕನೆಕ್ಟೆಡ್ ಹೆಲ್ತ್ ಇಕೋಸಿಸ್ಟಮ್ ಮೂಲಕ ಬೆಂಗಳೂರಿನಿಂದಲೇ ಕಂಟ್ರೋಲ್ ಮಾಡಲಾಗ್ತಾ ಇದೆ. ಪ್ರತಿ ಜಿಲ್ಲೆಗೆ ಮೂರು ಮೂರು ವಾಹನಗಳಂತೆ ಹಂಚಿಕೆ ಮಾಡಲಾಗಿದೆ. ಕಾರ್ಮಿಕರು ಆರೋಗ್ಯದ ರಿಪೋರ್ಟ್ ಡಿಜಿಟಲ್ ಆಗಿ ಅವರ ಕೈಗೆ ಸೇರ್ತಾ ಇದೆ. ಆರೋಗ್ಯ ಸರಿಯಾಯಿತು, ಈಗ ವಸತಿ ಮತ್ತು ಶಿಕ್ಷಣದ ಕತೆ ಏನು? ಇಲ್ಲಿ ಎರಡು ಮೇಜರ್ ಡೆವಲಪ್ಮೆಂಟ್ ಆಗಿದೆ. ಒಂದನೇದು ಶ್ರಮಿಕ ತಾತ್ಕಾಲಿಕ ವಸತಿ ಸಮುಚ್ಚಯ. ನಾನು ಕಳೆದ ವಿಡಿಯೋಲಿ ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡಿದ್ದೆ, ಅದ್ರ ಲಿಂಕ್ ಕೂಡ ಹಾಕಿರ್ತೀನಿ. ಊರು ಬಿಟ್ಟು ಬಂದ ಕಾರ್ಮಿಕರು ಇನ್ಮೇಲೆ ಕೊಳಗೇರಿಯಲ್ಲಿ ಇರಬೇಕಾಗಿಲ್ಲ. ಬೆಂಗಳೂರು ಗ್ರಾಮಾಂತರದ ಒಬದೇನಹಳ್ಳಿ, ಬೆಳಗಾವಿ, ಶಿವಮೊಗ್ಗ ಮತ್ತು ಕಲಬುರಗಿಯಲ್ಲಿ ಈಗಾಗಲೇ ವಸತಿ ಸಮುಚ್ಚಯಗಳು ರೆಡಿಯಾಗಿವೆ. ಇಲ್ಲಿ ನೀರು, ಕರೆಂಟು ಎಲ್ಲವೂ ಫ್ರೀ ಮತ್ತು ಸೇಫ್ಟಿ ಕೂಡ ಜಾಸ್ತಿನೇ ಇದೆ. ಎರಡನೇದು ಮತ್ತು ನನಗೆ ತುಂಬಾ ಇಷ್ಟ ಆಗಿರುವಂತಹ ಪಾಯಿಂಟ್ ಇದೇನೆ, ಶ್ರಮಿಕ ವಸತಿ ಶಾಲೆಗಳು. ಶ್ರೀಮಂತರ ಮಕ್ಕಳು ಓದೋ ಹಾಗೆ ಕಾರ್ಮಿಕರ ಮಕ್ಕಳು ಓದಬೇಕು ಅನ್ನೋದು ಸಚಿವರ ಆಸೆ. ಅದಕ್ಕಾಗಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಆರರಿಂದ ಹನ್ನೆರಡನೆಯ ತರಗತಿಯವರೆಗೆ ಮೊರಾರ್ಜಿ ದೇಸಾಯಿ ಮಾದರಿಯ ವಸತಿ ಶಾಲೆಗಳನ್ನ ತೆರೆಯಲಾಗಿದೆ. ಇದಕ್ಕಾಗಿ ಸರ್ಕಾರ ಬರೋಬ್ಬರಿ ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿವೆ. ಅಂದ್ರೆ ಇದರ ಮಹತ್ವ ನೀವೇ ಅರ್ಥ ಮಾಡ್ಕೊಳ್ಳಿ. ಈಗ ಬರೋಣ ಈ ವಿಡಿಯೋದ ಟೆಕ್ನಿಕಲ್ ಪಾರ್ಟ್ಗೆ. ಕಾರ್ಮಿಕ ಇಲಾಖೆ ಈಗ ಫುಲ್ ಡಿಜಿಟಲ್ ಆಗ್ತಿದೆ. ಮೊದಲನೇದಾಗಿ ಎ ಐ ಆಧಾರಿತ ಸೇವಾ ಕೇಂದ್ರಗಳು. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಲವತ್ತ ಮೂರು ಸೇವಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಇಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎ ಐ ಅನ್ನ ಬಳಸಿ ಕಾರ್ಮಿಕರ ನೋಂದಣಿ ಮಾಡಲಾಗ್ತಾ ಇದೆ. ನಿಮ್ಮ ಅರ್ಜಿಯ ಸ್ಟೇಟಸ್ ಏನಾಯ್ತು ಅಂತ ಟ್ರ್ಯಾಕ್ ಮಾಡೋಕೆ ಒಂದೇ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಸಂಪೂರ್ಣ ವಿವರ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಎರಡನೇದಾಗಿ ಜಿ I S mapping ಮತ್ತು ಡ್ರೋನ್ ಸರ್ವೆ. ಕೆಲವು ಬಿಲ್ಡರ್ಗಳು ಕಟ್ಟಡ ಕಟ್ತಾರೆ, ಅದಕ್ಕೆ ಸರ್ಕಾರಕ್ಕೆ ಕಟ್ಟಬೇಕಾದ ಕಾರ್ಮಿಕ ಕಲ್ಯಾಣ ಸುಂಕವನ್ನ ಕಟ್ಟದೇ ಇಲ್ಲ.
ಇವರನ್ನ ಹಿಡಿಯೋಕೆ ಸಚಿವರು ಸ್ಯಾಟಲೈಟ್ ಮತ್ತು ಡ್ರೋನ್ ಟೆಕ್ನಾಲಜಿ ಬಳಸಿ ಪ್ಲಾನ್ ಅನ್ನು ಮಾಡಿದ್ದಾರೆ. ಯಾರು ಕದ್ದು ಮುಚ್ಚಿ ಬಿಲ್ಡಿಂಗ್ ಕಟ್ತಿದ್ದಾರೆ ಅನ್ನೋದನ್ನ ಆಕಾಶದಿಂದಲೇ ಪತ್ತೆ ಹಚ್ಚಿ ಅವರಿಗೆ ತೆರಿಗೆ ವಸೂಲಿ ಮಾಡುವ ಒಂದು ಪ್ರಯತ್ನವನ್ನ ಕೂಡ ಈ ಒಂದು ಯೋಜನೆಯಿಂದ ಮಾಡಲಾಗ್ತಾ ಇದೆ. ಎಲ್ಲದಕ್ಕಿಂತ ದೊಡ್ಡ ಸುದ್ದಿ ಏನಂದ್ರೆ ನಕಲಿ ಕಾರ್ಡ್ ಹಗರಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಮಂಡಳಿಯಲ್ಲಿ ಐವತ್ತ ಎರಡು ಲಕ್ಷ ಜನ ಕಾರ್ಮಿಕರು ಅಂತ ನೋಂದಣಿಯಾಗಿದ್ರು. ಆದ್ರೆ ಇಲಾಖೆ ಏನಕ್ಕೆ ಇಷ್ಟೊಂದು ಆಗ್ತಾ ಇದೆ ಅಂತ ತನಿಖೆ ಮಾಡಿದಾಗ ಶಾಕಿಂಗ್ ಸತ್ಯ ಗೊತ್ತಾಯ್ತು. ಇದರಲ್ಲಿ ಎಷ್ಟೋ ಜನ ಕಾರ್ಮಿಕರೇ ಅಲ್ಲ, ಆಟೋ ಡ್ರೈವರ್ಗಳು, ಬೇರೆ ಕೆಲಸ ಮಾಡೋರು ಕೂಡ ಸುಳ್ಳು ದಾಖಲೆಯನ್ನ ಕೊಟ್ಟು ಕಾರ್ಡ್ ಪಡ್ಕೊಂಡಿದ್ರು. ಸಂತೋಷ್ ಲಾಡ್ ಅವರು ಬಂದ ತಕ್ಷಣ ಕಠಿಣ ಕ್ರಮವನ್ನು ತಗೊಂಡ್ರು. ರಿಸಲ್ಟ್ ಸುಮಾರು ಎರಡು ಪಾಯಿಂಟ್ ನಲವತ್ಮೂರು ಲಕ್ಷ ಕಾರ್ಡ್ಗಳು ರದ್ದು ಮಾಡಲಾಗಿದೆ. ಇದರಿಂದ ನಿಜವಾದ ಕಾರ್ಮಿಕರಿಗೆ ಸಿಗಬೇಕಾದ ಕೋಟ್ಯಾಂತರ ರೂಪಾಯಿ ಉಳಿತಾಯವಾಗಿದೆ. ಈಗ ಕಾರ್ಮಿಕರ ಸಂಖ್ಯೆ ಐವತ್ತೆರಡು ಲಕ್ಷದಿಂದ ಹತ್ತತ್ರ ಮೂವತ್ತೊಂದು ಲಕ್ಷಕ್ಕೆ ಇಳಿದಿದೆ. ಅಂದ್ರೆ ಕೇವಲ ಅರ್ಹರು ಮಾತ್ರ ಉಳಿದುಕೊಂಡಿದ್ದಾರೆ. ಕೊನೆಯದಾಗಿ ಒಂದು ವಿಚಾರ ಹೇಳೋದು ಮರ್ತೆ ನಿಮ್ಗೆ. ಯುವಕರಿಗೆ ಸಂಬಂಧಪಟ್ಟ ವಿಷಯ. ಶಿಕ್ಷಣ ಪಡೆದಿದ್ರು ಸರಿಯಾದ ಕೌಶಲ್ಯ ಇಲ್ಲದೆ ಕೆಲಸ ಸಿಗ್ತಾ ಇರಲ್ಲ. ಇದನ್ನ ಸರಿ ಮಾಡೋಕೆ ಕಾರ್ಮಿಕ ಇಲಾಖೆ ಆನ್ ಜಾಬ್ ಟ್ರೈನಿಂಗ್ ಶುರು ಮಾಡಿದೆ. ಎಸ್ ಎಸ್ ಎಲ್ ಸಿ ಇಂದ ಹಿಡಿದು ಇಂಜಿನಿಯರಿಂಗ್ ಓದಿದವರೆಗೂ ಇಪ್ಪತ್ನಾಲ್ಕರಿಂದ ಮೂವತ್ತಾರು ತಿಂಗಳ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಬೆಸ್ಟ್ ಪಾರ್ಟ್ ಏನಂದ್ರೆ ಈ ಟ್ರೈನಿಂಗ್ ಸಮಯದಲ್ಲಿ ನಿಮಗೆ ಕನಿಷ್ಠ ವೇತನದ ಪ್ರಕಾರ ಶಿಷ್ಯ ವೇತನವನ್ನು ಕೂಡ ಸಿಗುತ್ತೆ. ಇಷ್ಟೇ ಅಲ್ಲ, ಹಣಕಾಸಿನ ತೊಂದರೆಯಿಂದ ಕಟ್ಟಡ ಕಾರ್ಮಿಕರ ಮಕ್ಕಳು ಕೌಶಲ್ಯ ತರಬೇತಿಯಿಂದ ವಂಚಿತರಾಗಬಾರದು ಎಂಬುದು ಸಚಿವ ಸಂತೋಷ್ ಲಾಡ್ ಅವರ ಕಾಳಜಿ. ಅದಕ್ಕಾಗಿಯೇ ಧಾರವಾಡ ಮತ್ತು ಮೈಸೂರಿನಲ್ಲಿ ವಿಶೇಷ ಕೌಶಲ್ಯ ತರಬೇತಿ ಕೇಂದ್ರಗಳನ್ನ ಸ್ಥಾಪಿಸಲಾಗುತ್ತಿದೆ. ಇಲ್ಲಿ ನೋಂದಾಯಿತ ಕಾರ್ಮಿಕರ ಅವಲಂಬಿತರಿಗೆ cyber security, graphic designing, automation, welding ಮತ್ತು ಪ್ಲಂಬಿಂಗ್ನಂತಹ ಇಂದಿನ ಮಾರುಕಟ್ಟೆಗೆ ಬೇಕಾದ ತರಬೇತಿಯನ್ನು ಕೂಡ ನೀಡಲಾಗುವುದು. ಇದು ನಿಜವಾಗ್ಲೂ ಇವತ್ತಿನ ಸಮಾಜಕ್ಕೆ ಬೇಕಾಗಿರುವಂತಹ ವಿಚಾರ. ಸ್ನೇಹಿತರೆ, ಕೇವಲ ಸವಲತ್ತು ಕೊಡುವುದು ಮಾತ್ರವಲ್ಲ, ಸಿಸ್ಟಮ್ ಅನ್ನೇ ಕ್ಲೀನ್ ಮಾಡೋದು ಒಬ್ಬ ದಕ್ಷ ಸಚಿವನ ಕೆಲಸ. ಆ ಕೆಲಸವನ್ನ ಸಂತೋಷ್ ಲಾಡ್ ಹೆಮ್ಮೆಯಿಂದ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಡ್ರೋನ್ ಸರ್ವೆ, ಎ ಐ ಕೇಂದ್ರಗಳು ಮತ್ತು ನಕಲಿ ಕಾರ್ಡ್ ರದ್ದತಿ ಇವೆಲ್ಲವೂ ಸಿಸ್ಟಮ್ ಸರಿಯಾಗ್ತಿದೆ ಅನ್ನೋದಕ್ಕೆ ಸಾಕ್ಷಿ ಅಂತ ನನಗನ್ನಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸ್ವಿಗ್ಗಿ, ಝೊಮ್ಯಾಟೊ ಡೆಲಿವರಿ ಬಾಯ್ಸ್ ಮತ್ತು ಸಿನಿಮಾದಲ್ಲಿ ಕೆಲಸ ಮಾಡೋ ಮಂದಿಗೆ ಸಿಕ್ಕಿರೋ ಹೊಸ ವಿಮಾ ಯೋಜನೆಗಳ ಬಗ್ಗೆ ಕೂಡ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.